ನೀನಾದೆನಾ ಇಂದಿನ ಸಂಚಿಕೆಯಲ್ಲಿ.
ವೆಂಕಿಯವರು ಹೇಳ್ತಾರೆ, ಹಲೋ ಸರ್, ಚೆನ್ನಾಗಿದೆ ಸರ್, ಭೂಮಿ ಚೆನ್ನಾಗಿದೆ, ಬಂಗಾರದಂಥ ಭೂಮಿ, ನಿಮಗೆ ಕಡಿಮೆ ಬೆಲೆಗೆ ಕೊಡಿಸ್ತೀನಿ, ನಾನು ಕಮಿಷನ್ ಕೂಡ ಕಡಿಮೆನೇ ತಗೊಳ್ತೀನಿ ಸರ್ ಅಂತ ಹೇಳ್ತೀನಿ. ಹಲೋ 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 ಅಂತ ಹೇಳ್ತಾರೆ. ಅಷ್ಟರಲ್ಲಿ ಓನರ್ ಕಟ್ ಮಾಡಿಬಿಡ್ತಾರೆ. ಇವು ಯಾಕೋ ಏನು ಒಂದು ವಾರದಿಂದ ಇದೇ ಥರ ಆಗ್ತಾ ಇದೆ, ಬಂದಂಥ ಡೀಲ್ ಬರೀ ಕ್ಯಾನ್ಸಲ್ ಆಗ್ತಾ ಇದೆ ಅಂತ ವೆಂಕಿ ಅವರು ಹೇಳ್ತಾರೆ. ಹೌದಾ, ಯಾರ್ದು ಏನು ಬಿಡು, ಕೆಲಸ ಏನು, ಒಂದು ಕೆಲಸ ಮಾಡೋರಿಗೆ ಎಲ್ಲ ಯಾವುದಾದ್ರೇನು ಸರಿ ಹೋಗುತ್ತೆ ಅಂತ ಜಯಮ್ಮ ಅವರು, ಅವರಮ್ಮ ಅವರು ಹೇಳ್ತಾರೆ. ಯಾಕೋ ಏನೋ ಅಮ್ಮ ಗೊತ್ತಿಲ್ಲ, ನನಗೆ ಈ ಥರ ಆಗ್ತಾಯಿದೆ ಅಂತ ವೆಂಕಿ ಅವರು ಹೇಳ್ತಾರೆ. ಯಾರು ಕಣ್ಣು ಬಿದ್ದಿದೆಯೋ ಏನೋ, ಯಾರಾದರೂ ಏಳಿಗೆ ಆಗ್ತಾಯಿದ್ದರೆ ಅವರು ಕಣ್ಣು ಬಿದ್ದೇ ಇದಾಗ ಹಾಳಾಗಿಬಿಡುತ್ತೆ ಅಂತ ಶೈಲು ಅವರು ಹೇಳ್ತಾರೆ. ಇಲ್ಲ, ಯಾಕೋ ಅಂದರೆ ನಮಗೂ ಬೇಕು ಯಾರು ಏನೋ ಬೇಕಂತ ಅರ್ಧನೇ ಮಾಡ್ತಾ ಇದ್ದಾರೆ ಏನೋ ಅಂತ ಜಯಮ್ಮ ಅವರು ಹೇಳ್ತಾರೆ. ನೀವು ವಿಷ್ಣು ಹೇಳ್ದ ಹಾಗೆ ಅಂತ ಜಯಮ್ಮ ಅವರು ಹೇಳ್ತಾರೆ. ನಾವು ನಿನ್ನೆ ಪೇಟೆಗೆ ಹೋದಾಗ ಯಾರೋ ಹುಡುಗರು ಪೇಪರ್ ಎಸೆದು ಮಾಡ್ತಾಯಿದ್ರು ಅಂತ ಜಯಮ್ಮ ಅವರು ಹೇಳ್ತಾರೆ. ಅಮ್ಮ, ನನಗ್ಯಾಕೆ ನೀವು ಹೇಳಿಲ್ಲ, ನಾ ಅವ್ರಿಗೆ ಸರಿಯಾಗಿ ಬುದ್ಧಿ ಕಲಿಸ್ತೀನಿ ಅಂತ ವೇದ ಅವರು ಹೇಳ್ತಾರೆ. ಅಲ್ಲಮ್ಮ ವೇದ, ಅವ್ರು ಯಾರೋ ಮಾರ್ಕೆಟಲ್ಲಿ ಆ ಥರ ಹೇಳ್ತಾರೆ ಅಂತ ಎಲ್ಲರಿಗೂ ಹೇಳೋಕ್ಕಾಗುತ್ತಾ ಅಂತ ಹೇಳ್ತಾರೆ ಅವ್ರ ಮಾವ. ಕಡೆಗೆ ವೇದ, ಅಲ್ಲ ಮಾವ, ಮಧ್ಯಾಹ್ನ ಮಟ ಮಟ ಮಧ್ಯಾಹ್ನ ಅವ್ರಿಗೆ ರೇಗಿಸ್ತಾರೆ ಅಂದರೆ ಗಾಂಧೀಜಿಯವರು ಹೇಳಿಲ್ವ, ಯಾವಾಗ 12 ಗಂಟೆಗೆ, ರಾತ್ರಿ 12 ಗಂಟೆಗೆ ಹೆಣ್ಮಕ್ಳು ತಿರುಗಾಡ್ತಾರೆ ಆವಾಗ ಸ್ವಾತಂತ್ರ್ಯ ಸಿಗೋದು ಅಂತ. ಆವಾಗ ಅವ್ರ ಮಾವ ಹೇಳ್ತಾರೆ, ಅಲ್ಲಮ್ಮ, ಅದೇ ಗಾಂಧೀಜಿ ಹೇಳಿದ್ದಾರೆ, ಒಂದು ಕೆನ್ನೆಗೆ ಹೊಡೆದ್ರೆ ಮತ್ತೊಂದು ಕೆನ್ನೆ ತೋರಿಸು ಅಂತ. ಅವರು ಆ ಥರ ಮಾಡಿದಾಗ ಯಾರು ಅವ್ರು ನಮ್ಮನ್ನು ದ್ವೇಷಿಸ್ತಾರೋ ಅವ್ರಿಗೆ ಸ್ಪಂದಿಸದೇ ಇರುವಾಗ ಅವರು ಸುಮ್ಮನಾಗ್ಬಿಡ್ತಾರೆ ಅಂತ ಮಾವ ಅವರು ಹೇಳ್ತಾರೆ. ಅಷ್ಟೊತ್ತಿಗೆ ಮೇಷ್ಟ್ರೇ ಅಂತ ಒಬ್ಬರು ಕರೀತಾರೆ. ಯಾರಪ್ಪ ನೀವೆಲ್ಲ ಅಂತ ಕೇಳ್ತಾರೆ ಮೇಷ್ಟ್ರು. ಏನು ಅಂತ ಎಲ್ಲರೂ ಎದ್ದು ನಿಂತ್ಕೊತಾರೆ. ಅಷ್ಟೊತ್ತಿಗೆ ನಿಲ್ರಿ, ತಿಂಡಿ ತಿನ್ಕೊಂಡು ಮಾತಾಡೋಣ, ಹೊಟ್ಟೆ ಹಸಿತಾ ಇದೆ ಅಂತ ರೌಡಿಗಳು ಬಂದು ಅಲ್ಲಿರೋ ತಿಂಡಿ ಪ್ಲೇಟನ್ನು ತಗೊಂಡು ಕೂತ್ಕೊಳ್ತಾರೆ. ಯಾಕ್ರಪ್ಪ ಹಸುವಾಗಿದೆ ಅಂದರೆ ನಾವೇನು ಊಟ ಹಾಕೋದಿಲ್ಲ ಏನಪ್ಪ ಅಂತ ಜಗನ್ನಾಥ್ ಅವರು ಕೇಳ್ತಾರೆ. ಹಾಗೆ ಏಕಾಏಕಿ ಮನೆ ನುಗ್ಗಿದ್ರೆ ಹೆಂಗಪ್ಪ ಅಂತ ಹೇಳ್ತಾರೆ. ಆಗ ಅವರು ರೌಡಿ, ಇದು ಈ ಸೆಕೆಂಡಿಂದ ನಮ್ಮನೆ, ಇದು ನಮ್ಮ ಬಾಸು ಕೊಂಡ್ಕೊಂಡಿದ್ದಾರೆ ಅಂತ ಅಲ್ಲಿರೋ ರೌಡಿ ಕುತ್ಕೊಂಡು ಹೇಳ್ತಾರೆ ತಿಂಡಿ ತಿನ್ಕೊಂತ. ವಿಕ್ರಮ್ ಆಟೋ ರಿಕ್ಷಾನ ನಿಲ್ಲಿಸಿ ಕೆಳಗಡೆ ಇಳಿತಾರೆ. ಇಳಿದು ಕಾಲರನ್ನು ಏರಿಸ್ತಾರೆ. ಆಗ ರೌಡಿ ಇಳಿದು, ಏ ಏನು ಕಾಲರ್ ಏರಿಸ್ತಿದ್ಯಾ, ಆಟೋ ಹೊಡೆಯೋರೆಲ್ಲ ಸಾರಥಿ ಆಗಲ್ಲ, ಕಾಲರ್ ಏರ್ಸೋರೆಲ್ಲ ಶಂಕರ್ನಾಗ್ ಆಗಲ್ಲ ಅಂತ ಹೇಳ್ತಾರೆ. ನೀವು ಯಾರೂ ಹೆದರ್ಕೋಬೇಡಿ, ನಿಮಗೆ ಹೊಡೆಯಲ್ಲ ಅಂತ ಹೇಳ್ತಾರೆ ವಿಕ್ರಮ್.
ಏ ಏನು ಗುರಾಯಿಸ್ತಾ ಇದೆಯಾ ಅಂತ ಅಲ್ಲಿ ಒಬ್ಬರು ಕೇಳ್ತಾರೆ. ಆಗ ನೀವು ಯಾರು ಈಗ ಹೊಡೆಯೋದೇ ನಾನು ಬಿಟ್ಬಿಟ್ಟಿದ್ದೀನಿ, ನನ್ನ ಕಾಲು ಕೆಳಗಡೆ ಇರೋರೆ ನನ್ನ ಪಕ್ಕದಲ್ಲೇ ಕಾಲಿಟ್ಟರು ಏನೂ ಮಾಡಿಲ್ಲ ಅಂದರೆ ನಾ ಏನು ಹೊಡಿತೀನೇನ್ರೋ ನಿಮಗೆ ಅಂತ ವಿಕ್ರಮ್ ಅವ್ರು ಹೇಳ್ತಾರೆ. ಆಗ ಅಲ್ಲಿ ಪಕ್ಕದಲ್ಲಿ ಅವರು ವಿಕ್ರಮನ್ನ ನೋಡಿ ಅವ್ರ ಮಾವ ಕಾರ್ ನಿಲ್ಲಿಸ್ತಾರೆ ಹೋಗ್ತಾ ಇರುವಾಗ. ಅವಾಗ ವಿಕ್ರಮ್ ಅವರು ಸುಮ್ಮನಾಗ್ಬಿಡ್ತಾರೆ, ಸುಮ್ಮನೆ ನಿಂತಿರ್ತಾರೆ. ಏನು ಹೊಡ್ಯಕ್ಕೆ ಬಂದಿದ್ಯಾ, ಕೈ ಯಾಕೆ ಸೈಲೆಂಟ್ ಆಗ್ಬಿಟ್ಟಿಯಾ ಅಂತ ಹೇಳ್ತಾರೆ ಅವರು. ವಿಕ್ರಮ್ ಅವ್ರ ಮಾವ ನಡ್ಕೊಂಡು ಬರ್ತಾರೆ ಅವ್ರ ಹತ್ರ. ಈ ಕಡೆ ಇಲ್ಲಿ ಮನೆಯನ್ನು ಮಾರಿಬಿಟ್ಟಿರ್ತಾರೆ ಮೇಷ್ಟ್ರು ಸ್ಟೂಡೆಂಟ್ ಅವರು ವಾಸುದೇವ ಅನ್ನೋರು. ಮಾರೋದಕ್ಕೆ ಇಷ್ಟ ಇರಲ್ಲ, ಆದರೆ ಇವರು ಕೋಟೆಯವ್ರು ಹೆದರ್ಸ್ತಾರೆ ನಮಗೆ ಕೊಡುವಂಥ ಅದು ಪ್ರಾಪರ್ಟಿನ. ಯಾಕಂದರೆ ವಿಕ್ರಮ್ ಅವ್ರನ್ನ ರೌಡಿ ಮಾಡೋದಕ್ಕೆ ಕೋಟೆಯವರು ಹಾಕ್ತಾಯಿರೋ ಸಂಚು ಇದು. ಅವರು ಸ್ಟೂಡೆಂಟ್ ಅವರು ವಾಸುದೇವ್ ಅವರು, ಇಲ್ಲ ಸರ್ ನಾ ಕೊಡಲ್ಲ, ಅವರಿಗೆ ನಾ ಫ್ರೀಯಾಗಿ ಕೊಟ್ಬಿಡಬೇಕು ಅಂದ್ಕೊಂಡಿದ್ದೀನಿ, ಅದಕ್ಕೋಸ್ಕರ ಅದು ತುಂಬ ಕಡಿಮೆ ಬೆಲೆಗೆ ಬಾಡಿಗೆಯನ್ನು ಕೊಟ್ಟಿರೋದು ಅಂತ ವಾಸುದೇವ ಅಂದರೆ ಮೇಷ್ಟ್ರು ಅವ್ರ ಸ್ಟೂಡೆಂಟ್ ಅವರು ಹೇಳ್ತಾರೆ. ಆಗ ಕೋಟೆ ಕತ್ತಿ ತಗೊತಾರೆ. ನಿನ್ನೆ ನೋಡಿದ ಕತ್ತಿ ಇವತ್ತು ಯಾಕೋ ಮೊಂಡಾಗಿದೆಯಲ್ಲ, ಅದನ್ನ ತಟ್ಟಿಸು ಅಂತ ಹೇಳ್ತಾರೆ. ತಟ್ಸೋದೆಲ್ಲ ಬೇಡಣ ಸರಿ. ವಿಕ್ರಮ್ಗೆ ಸಿಟ್ಟು ತರ್ಸೋಕೆ ಅಲ್ಲಿ ಇನ್ನೊಬ್ಬ ರೌಡಿಸಮ್ ಬಿಟ್ಟೇ ಸರಿ, ಗಂಡಸ್ತನ್ನು ಬಿಟ್ಟಿಯಲ್ಲೋ ಅಂತ ಹೇಳ್ತಾನೆ. ಆಗ ಅವ್ರ ಮಾವ ಅಲ್ಲಿಗೆ ಬರ್ತಾರೆ. ವಿಕ್ರಮ್ ಹತ್ರ ಬಂದು 5 ನಿಮಿಷ 5 ನಿಮಿಷಪ್ಪ ಅಂತ ಹೇಳಿ ಇವನ್ ಕರ್ಕೊಂಡು ಹೋಗ್ತಾರೆ. ಪಕ್ಕದಲ್ಲಿ ಕರ್ಕೊಂಡು ಬಂದು ಅವರು ಇಲ್ಲೇ ಹೋಗ್ತಾ ಇದ್ದೆ, ನಿಮ್ಮನ್ನು ನೋಡಿದೆ, ಅದಕ್ಕೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ ಅಂತ ಹೇಳ್ತಾರೆ. ಸರ್ ಎಳ್ನೀರು ತೊಗೊಂಡು ಬರ್ತೀನಿ ಅಂತ ವಿಕ್ರಮ್ ಹೇಳ್ತಾರೆ. ಬೇಡ ಅಳಿ ಅಂದರೆ ಅಂತ ಹೇಳ್ತಾರೆ. ಆಗ ಸರ್ ನೀವು, ಹಾಂ ಹೌದಪ್ಪ, ಅವ್ರು ಇಷ್ಟೆಲ್ಲ ಮಾತಾಡಿದ್ರು ನೀವು ತಾಳ್ಮೆ ಕಳ್ಕೊಂಡಿಲ್ಲಲ್ಲ ಅಂತ ಹೇಳ್ತಾರೆ. ಅವರು ಅಷ್ಟೆಲ್ಲ ಮಾತಾಡ್ತಾಯಿದ್ರು ನೀವು ತಾಳ್ಮೆ ಕಳ್ಕೊಳ್ಳಿಲ್ಲ ಅಲ್ಲ, ನನ್ನ ಮಗಳ ನಿರ್ಧಾರ ಸರಿಯಾಗಿದೆ ಅಂತ ಹೇಳ್ತಾರೆ. ಅದು thank you ಅಂತಾರೆ. ಅದಕ್ಕೆಲ್ಲ thanks ಯಾಕಪ್ಪ ಅಂತ ಅವ್ರ ಮಾವ ಹೇಳ್ತಾರೆ. ಅಲ್ಲಪ್ಪ ನನ್ನ ಒಂದು ಮಾತು ಹೇಳ್ತೀನಂದರೆ, ಹಾಂ ಸರ್ ಏನೋ ಹೇಳಕ್ಕೆ ಬಂದ್ರಿ ಹೇಳ್ರಿ ಹೇಳ್ರಿ ಅಂತಾರೆ. ಆಗ ನನ್ನ ಸ್ನೇಹಿತನಿಗೆ ಹೇಳಿ ಒಂದು ಒಳ್ಳೆ ಕೆಲಸ ಕೊಡಿಸ್ತೀನಿ ಅಂತ ಹೇಳ್ತಾರೆ ಅವ್ರ ಮಾವ. ಬೇಡ ಸರ್, ಆಟೋ ಹೊಡೆಯೋದು ಒಂದು ಒಳ್ಳೆ ಕೆಲಸ, ಎಲ್ಲರಿಗೂ ಸೇವೆ ಮಾಡುವಂಥ ಅವಕಾಶ ಸಿಗುತ್ತೆ, ಮತ್ತು ಆಟೋ ಮೇಲೆ ಕುತ್ಕೊಂಡ್ರೆ ಯಾವ ಬಿಸ್ನೆಸ್ ಮ್ಯಾನ್ಗೂ ಕಡಿಮೆ ಇಲ್ಲ ಅಂತ ಅನಿಸುತ್ತೆ ಅಂತ ಹೇಳ್ತಾರೆ. ಸ್ವಾಭಿಮಾನದಿಂದ ದುಡಿತೀಯ ಅಂತೀಯ, ದುಡಿ ಚೆನ್ನಾಗಿರು ಅಂತ ಹೇಳ್ತಾರೆ. ಅವರಿಗೂ ಅಲ್ಲಿ ನಿಂತವರಿಗೆ ರೌಡಿಗಳಿಗೆ ತಾಳ್ಮೆ ಕಳ್ಕೊಬೇಡಿ ಅಂತ ಹೇಳಿ ಅವರು ಹೊರಟು ಹೋಗ್ತಾರೆ. ಇವರು ರೌಡಿಗಳು ವೇಟಿಂಗ್ ಅಂತಾರೆ, ಯಾಕೋ ಫೈಟಿಂಗ್ ಅಂತ ಅಲ್ಲಿ ಇನ್ನೊಬ್ಬ ರೌಡಿ ಹೇಳ್ತಾನೆ. ಕುಡ್ದಿದ್ದೆಲ್ಲ ಇಳಿದೋಯ್ತು, ಬರ್ರೋ ಹೋಗೋಣ ಅಂತ ಹೇಳಿ ಅವರು ಹೋಗ್ತಾರೆ. ಈ ಕಡೆ ಕೋಟೆ ಮೇಷ್ಟ್ರವರ ಸ್ಟೂಡೆಂಟನ್ನು ಕರ್ಕೊಂಡು ಬಂದಿರ್ತಾರೆ. ನಾಳೆ ರಿಜಿಸ್ಟರ್ ಆಫೀಸಲ್ಲಿ ಅಪಾಯಿಂಟ್ಮೆಂಟ್ ಇಟ್ಕೊಳ್ತೀನಿ, ಬರ್ತೀಯಾ ಅಂತ ಕೇಳ್ತಾರೆ. ಹಾಂ ಸರ್ ಅಂತ ಹೇಳ್ತಾರೆ. ಅವರಿಗೆ ಹೆದರ್ಸಿರ್ತಾರೆ ವಾಸುದೇವ್ ಅವರಿಗೆ. ಪ್ರೀತಮ್, ಮೊದಲು ನಾನು ಹೇಳ್ತೀನಿ, ಅವ್ರು ಕೇಳಲಿಲ್ಲ ಅಂದರೆ ಈ ಥರನೇ ಹೇಳೋದು ಅಂತ ಕೋಟೆ ಅವರು ಹೇಳ್ತಾರೆ. ನೀ ನನ್ನ ಮಾತು ಕೇಳಿದ್ರೆ ಹಾಗೆ ಡೈರೆಕ್ಟಾಗಿ ಹೋಗ್ತೀರಾ ಇಲ್ಲಿ ಬಂದವರು, ಇಲ್ಲಾಂದರೆ ಅಂಗವಿಕಲರಾಗಿ ಹೋಗ್ತಾರೆ ಅಂತ ಹೇಳ್ತಾರೆ ಕೋಟೆ ವಾಸುದೇವ್ ಅವರಿಗೆ. ನಾಳೆ ರಿಜಿಸ್ಟರ್ ಆಫೀಸ್ ಅಂತ ಹೇಳ್ತಾರೆ. ಈ ಕಡೆ ವಿಕ್ರಮ್ ಅವ್ರ ಮನೆಯಲ್ಲಿ ರೌಡಿಗಳು ಈಗಿಂದ ಈಗಲೇ ಆಚೆಗೆ ಹೋಗಿ ಅಂತ ಹೇಳ್ತಾರೆ. ಅಲ್ರಪ್ಪ, ಹೇಳ್ದೆ ಕೇಳದೆ ಹಾಗೆ ಮಾಡ್ತೀರಾ, ಬಂದುಬಿಟ್ರೆ ಹೇಗಪ್ಪ ಅಂತ ಹೇಳ್ತಾರೆ. ಏನೋ ನಿಂಗೆ ಹೇಳ್ದೆ ಕೇಳದೆ ಮಾಡೋದಕ್ಕೆ ನೀನು ದೊಡ್ಡ ಡಾನ ಅಂತ ರೌಡಿಗಳು ಹೇಳ್ತಾರೆ. ಅಲ್ಲಿ ವೇದ ಏನೋ ಒಂದು ಮಾತು ಹೇಳ್ದೆ ಹಾಗೆ ಬರೋದು ಏಯ್ ಅಂತ ಹೇಳ್ತಾಳೆ. ಆಗ ಮಾವ ಸುಮ್ಮನಿರಮ್ಮ ಸುಮ್ಮನಿರಮ್ಮ ಅಂತ ಸನ್ನೆ ಮಾಡ್ತಾರೆ. ಆಗ ಸುಮ್ಮನೆ ಉಳಿತಾರೆ. ಈಗ ಸರ್.